ಅಪ್ಪ, ಅಪ್ಪನ ಮೌಲ್ಯಗಳನ್ನು ತಿಳಿಯಿರಿ. ಹೆತ್ತಿದ್ದು ಅಮ್ಮನಾದರೂ ಒಳ ಒಳಗೆ ಅತ್ತಿದ್ದು ಅಪ್ಪ. ಹುಟ್ಟಿದಾಗ ಕೂಗಿದ್ದು ಅಮ್ಮನಾದರೂ ಬಿಗಿದಿಟ್ಟ ಉಸಿರು ಬಿಟ್ಟಿದ್ದು ಅಪ್ಪ. ಹೊಟ್ಟೆ ತುಂಬಿಸಿದ್ದು ಅಮ್ಮನಾದರೂ ಹೊಟ್ಟೆ ಕಟ್ಟಿ ದುಡಿದಿದ್ದು ಅಪ್ಪ. ಅಪ್ಪ ಅಂದರೆ ಒಂದು ಒಳ್ಳೆಯ ಹೆಸರು. ಅಪ್ಪ ಕೇಳಿ ಕೇಳಿದ್ದನ್ನೆಲ್ಲ ಕೊಟ್ಟಿದ್ದು ಅಮ್ಮನಾದರೂ ಅದರ ಹಿಂದೆ ಇರುವ ಕಾರಣದ ಕೈಗಳು ನೀನಪ್ಪ. ವಿದ್ಯೆ ತಲೆಗೆ ಹತ್ತಿಸಿದ್ದು ಅಮ್ಮ, ವಿದ್ಯೆ ತಲೆಗೆ ಹತ್ತಿಸಿದ್ದು ಅಮ್ಮನಾದರೂ ಪ್ರತಿದಿನ ದಾರಿದೀಪವಾಗಿದ್ದು ನೀನಪ್ಪ. ಪ್ರತಿದಿನ ದಾರಿದೀಪವಾಗಿದ್ದು ನೀನಪ್ಪ. ಹರಸಿ ಹಾರೈಸಿ ಮುತ್ತಿಟ್ಟಿದ್ದು ಅಮ್ಮನಾದರೂ ಪ್ರೀತಿ ವ್ಯಕ್ತಪಡಿಸಿದ ಮೂಕನಾಗಿದ್ದು ನೀನಪ್ಪ. ಅಪ್ಪ ಎಲ್ಲಕ್ಕಿಂತ ಮಿಗಿಲು ಅಮ್ಮನಾದರೂ ಮಿಗಿಲೆನ್ನುವ ಪದವೇ ಸಾಲುತ್ತಿಲ್ಲಪ್ಪ ನಿನಗೆ. ನಾ ಕಂಡ ದೇವರು ಅಮ್ಮನಾದರೂ ಆ ದೇವರಿಗೆ ದೇವನಾಗಿರುವೆ ನೀನಪ್ಪ. ಅಪ್ಪ ನಾ ಕಂಡ ದೇವರು ಅಮ್ಮನಾದರೂ ಆ ದೇವರಿಗೆ ದೇವನಾಗಿರುವೆ ನೀನಪ್ಪ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.